Hi, hello, good morning. Welcome back to my YouTube channel and daily vlogs. Guys, ಇವತ್ತು ಬೆಳಗ್ಗೆ ಎದ್ದ ತಕ್ಷಣವೇ ಹೊರಗಡೆ ಬಂದೆ. ನನ್ನ ಅಭ್ಯಾಸ ಬಂದ್ಬಿಟ್ಟು ಬೆಳಗ್ಗೆ ಎದ್ದ ತಕ್ಷಣ ಬ್ರಷ್ ಮಾಡಿ ಹಾಗೆ ಮುಖನ ನೀಟಾಗಿ ತೊಳ್ಕೊಂಡು ಹೊರಗಡೆ ಬರೋ ಅಭ್ಯಾಸ ಇದೆ. ಬಟ್ ಇವತ್ತು ನೀಟಾಗಿ ನಮ್ಮನೆ ಇರೋದು ಪೂರ್ವ ದಿಕ್ಕಿಗೆ, ಸೊ ಹಾಗಾಗಿ ಬೆಳಕು ಬಂತು. ಏನೋ ಒಂದು ಏನು ಹೇಳ್ತಾರೆ ಅದಕ್ಕೆ, ಎಳೆ ಬಿಸಿಲು ಅಂತ ಹೇಳ್ತಾರಲ್ವ, ಸೊ ಹಾಗೆ ಬಂತು. ಸೊ ನಾನು ಹೋಗಿ ನಿಂತ್ಕೊಂಡೆ, ತುಂಬ ಖುಷಿ ಆಯಿತು ಗೈಸಲ್ಲಿ. ಆ್ಯಂಡ್ ಹಾಗೆ ಬೇಗ ಬೇಗ ಫ್ರೆಶ್ ಅಪ್ ಆಗಿಬಿಟ್ಟು ನಾನು ನೀಟಾಗಿ ಎಲ್ಲ ಹೊಸಲು ಪೂಜೆ ಮಾಡಿಕೊಂಡು ಈ ಥರ ಇಟ್ಟಿದ್ದೀನಿ. ಆ್ಯಂಡ್ ಶುಂಠಿ ತುಂಬ ಹಸಿ ಇತ್ತು ಗೈಸ್, ಹಾಗಾಗಿ ಒಣದಾಗಲಿ ಅಂತ ಇಟ್ಟಿದ್ದೆ ಶುಂಠಿನ ಕೂಡ. ಆ್ಯಂಡ್ ಹಾಗೆ ಟೀನ ಕುಡಿಯಬೇಕಿತ್ತು, ಟೀ ಮಾಡಿಕೊಂಡು ಚಪಾತಿ ಇತ್ತು, ಇದ್ರ ಜೊತೆಗೆ ಟೀನ ಡಿಪ್ ಮಾಡಿಕೊಂಡು ಟೀ ಜೊತೆಗೆ ಚಪಾತಿನ ತಿಂದ್ಕೊಂಡು ಹೊರಟೆ. ಹಾಗೆ ಸೌತೆಕಾಯಿ ಇತ್ತು ಅಂತ ನಾನು ಒಂದು ಸ್ಮಾಲ್ ಲಂಚ್ ಬಾಕ್ಸಿಗೆ ಈ ಥರ ಸೌತೆಕಾಯಿ ಇಟ್ಕೊಂಡೆ. ತುಂಬ ಒಳ್ಳೆಯದಲ್ವ ಗೈಸ್ ಸೌತೆಕಾಯಿ ಬಂದುಬಿಟ್ಟು, ಉಷ್ಣ ಹೀಟ್ ಏನಿರುತ್ತೋ ಅದು ಕಡಿಮೆ ಮಾಡುತ್ತೆ, ತುಂಬ ಒಳ್ಳೆಯದು. ಸೊ ನಾನು ತಿಂದ್ಕೊಂಡೆ. ಆ್ಯಂಡ್ ಸಡನ್ನಾಗಿ ಏನಪ್ಪ ಇದು ಈ ಕ್ಲಿಪ್ ಬರ್ತಾಯಿದೆ ಅಂತ ಅಂದ್ಕೊಳಕ್ಕೆ ಹೋಗ್ಬೇಡಿ. ಇದು ಬಂದುಬಿಟ್ಟು ನಂದು ಟೈಮಿಂಗ್ ಚೇಂಜ್ ಆಗಿದೆ ಹೊರತು ನಾನು ಡೇ ಬೈ ಡೇ ಹಾಕ್ತಾಯಿದ್ದೀನಿ. ಟೈಮಿಂಗ್ ಚೇಂಜ್ ಆಗಿದೆ ಗೈಸ್. ಈಗ 24 ಅವರ್ಸು ಅಂದರೆ ನಾನು 24 ಅವರ್ಸು ಅಂತಂದರೆ ನಾನು 12 o'clock 12 ಅವರ್ಸಿಗೆ ಹಾಕ್ತಾಯಿದ್ದೀನಲ್ವ, ಸೊ ಹಾಗಾಗಿ ಅದು ಒನ್ ಡೇ ಸ್ಕಿಪ್ ಅಂತ ತೋರಿಸ್ತಾ ಇದೆ. ಬಟ್ ಟೈಮಿಂಗ್ ಇದೆ, ನೀವು ನೀಟಾಗಿ ನೋಡಬಹುದು.
ಇದು ವಿಡಿಯೋ ಬರ್ತಿದೆ, ಇದಾಗ್ತಾ ಇಲ್ಲ. ಇದ್ರಲ್ಲಿ ಎಷ್ಟು ಕಲರ್ಫುಲ್ ಆಗಿ ಕಾಣ್ತಿದೀವಿ, ಅಲ್ಲೇ ನೋಡಿ ಹೆಂಗ್ ಕಾಣ್ತಿದೆ.
ನಾನಿರೋದೇ ಬೆಳ್ಳು ಕಣ.
ನೀನಲ್ಲ ಕಣ, ಇಬ್ರು ಹೇಳ್ತಾ ಇರೋದು, ಸುಮ್ಮನೆ ಬಾ.
ನೀನೇ ಒಳ್ಳೆ ನಾಯಿ ಥರ ಇಬ್ರು
ಇಬ್ರು ಹೇಳ್ತಾ ಇರೋದು.
ಇದ್ಯಾವುದು ಬಾಲ ಇದಕ್ಕೆ?
ಎಸ್ ಗಾಯ್ಸ್, ಮಧ್ಯಾಹ್ನ ಹಾಗೆ ನಡ್ಕೊಂಡು ವಾಕ್ ಮಾಡಿಕೊಂಡು ಅಲ್ಲಿ ಆಫೀಸ್ ಹತ್ರ ಇರುವಂಥ ಒಂದು ನಮ್ಮ ಹೋಟೆಲ್ಗೆ ಬಂದು ಊಟ ಮಾಡ್ತಾ ಇದ್ದೀವಿ. ಸೊ ಊಟಕ್ಕೆ ಏನು ತೊಗೊಂಡಿದ್ದೆ ಅಂತ ಅಂದರೆ, ಆ್ಯಕ್ಚುಲಿ ಸೌತ್ ಮೀಲ್ಸೇ ತೊಗೊಂಡಿದ್ದೆ ನಾನು, ಓಕೆನಾ. ಸೊ ಇವಾಗ ಬ್ಯಾಟಿಂಗ್ ಮಾಡಿಬಿಟ್ಟು ಮತ್ತು ತಿರ್ಗಾ ಹೋಗೋಣ. ಹಾಗೆ ನನಗೆ ಸಡನ್ನಾಗಿ ವಡೆ ತಿನ್ನಬೇಕು ಅಂತ ಅನಿಸ್ತು ಗೈಸ್. ಸೊ ಹಾಗಾಗಿ ವಡೆ ತೋರಿಸ್ಕೊಂಡು ಮತ್ತು ವಡೆ ತಿಂತಾಯಿದ್ದೀನಿ. ನನಗೆ ಇದು ಕರೆದಿರೋ ಐಟಮ್ಸಲ್ಲಿ ಅಷ್ಟೊಂದು ಪೂರಿ ಅದೆಲ್ಲ ಇಷ್ಟ ಆಗಲ್ಲ ಯೂಶ್ವಲಿ. ಹಬ್ಬಬ್ಬ ಅಂದರೆ ಒಂದು ಎರಡು ತಿನ್ಬೋದಷ್ಟೇ.
ಐತೆ ಅದರಲ್ಲಿ.
ಇಲ್ಲ, ಸುಳ್ಳೆ ಪಳ್ಳೆ
ಗೈಸ್, ಏನು ಗೊತ್ತಾ, ಮಳೆ ಜುರೋ ಗುರೋ ಅಂತ ಮಳೆ ಬರ್ತಿತ್ತು. ಸೊ ಅದಕ್ಕೆ ನಾನು ಜರ್ಕಿನ್ ಹಾಕ್ಕೊಂಡೆ. ಇವನು ಜರ್ಕಿನ್ ಇರಲಿಲ್ಲ, ಹಾಕ್ಕೊಂಡಿಲ್ಲ ಇವನು. ನಾನು ಹಾಕ್ಕೊಂಡು ಹೊರಗೆ ಬರೋಷ್ಟ್ರಲ್ಲಿ ಮಳೆನೇ ಹೋಗ್ಬಿಡ್ತು. ಇವಾಗ ಒಂಥರ ಫುಲ್ ಶೆಕೆ ಶೆಕೆ ಶೆಕೆ, ಒಂಥರ ಕಿವಿ ಎಲ್ಲ ಒಂಥರ ಅನಿಸುತ್ತೆ.
ಫೈನಲಿ ಇವತ್ತು 5:30ಗೆ ನಾನು ಹೋಗ್ಬೇಕು ಅನ್ಕೊಂಡೆ, ಬಟ್ ಇವನು 6 ಗಂಟೆಗೆ ಹೋಗ್ಬೇಕು ಅನ್ಕೊಂಡ. ಸೊ 6 ಗಂಟೆನೋ 5:30ನೋ ಆಗಲಿಲ್ಲ, 6 ಗಂಟೆನೋ ಆಗಲಿಲ್ಲ. ಫೈನಲಿ we left 6:30 ಅಲ್ವಾ?
ಹೌದು.
ನಾನು ಮನೆಗೆ ಹೋಗಿ ಸ್ವಲ್ಪ ರೆಸ್ಟ್ ಮಾಡಿ, ಟೀ ಮಾಡಿಕೊಂಡು, ಅಡುಗೆ ಮಾಡಿಕೊಂಡು, ಊಟ ಮಾಡಿ, ಸ್ವಲ್ಪ ಏನು ಪ್ಯಾಕಿಂಗ್ ಇದೆ, ಸ್ವಲ್ಪ ಪ್ಯಾಕ್ ಮಾಡಿಕೊಂಡು ಅದಿಷ್ಟು ಮಾಡೋಷ್ಟರಲ್ಲಿ ಮತ್ತು ಇವತ್ತೇನಾಗುತ್ತೆ, ಮತ್ತೇನಾಗುತ್ತೆ ಹೇಳು? ಮತ್ತು 10:30, 11:30, 12 ಗಂಟೆ ಮಲ್ಗೋದು, ಮತ್ತೆ 1 ಗಂಟೆನೆ. ಇದೇ ಗೈಸ್ ನಮ್ಮ ಮನೇಲಿ ಯಾವಾಗಲೂ ಆಗೋ ಅಂತ ಒಂದು ರೂಟೀನ್, ಡೈಲಿ ರೂಟೀನ್ ಇದೆ ಇದೆ ಇದೆ.
ನಾನು ಇವಾಗ ಪ್ಯಾಕಿಂಗ್ ಸ್ಟಾರ್ಟ್ ಮಾಡ್ಕೋಬೇಕು. ಟೈಮ್ ಇವಾಗ ಎಷ್ಟಾಗಿದೆ ಅಂದರೆ ಆಲ್ರೆಡಿ 9 o'clock ಆಗಿದೆ. ಸೊ ಇವಾಗ ಪ್ಯಾಕಿಂಗ್ ಮಾಡಿಕೊಂಡು ಊಟ ಮಾಡಲ್ಲ ಗೈಸ್ ಇವತ್ತು, ಹಾಗೆ ತಾಚಿ ಮಾಡೋದು ಇವತ್ತು, ಊಟ ಮಾಡಲ್ಲ ಅಲ್ವಾ? ಅಲ್ವೇನಾ?
ನಾನಂತೂ ಮಾಡ್ತೀನಿ, ನೀನೇನು ತಲೆ ಕೆಡಿಸ್ಕೊ.
ಅವನು ಮಾಡ್ತಾನೆ, ನಾನು ಮಾಡಲ್ಲ ಗೈಸ್. ಸ್ವಾರ್ಥಿ ಗಂಡ ಇವನು ಅಲ್ವಾ?
ಹೌದು.
ನಾನು ನಿಸ್ವಾರ್ಥಿ ಹೆಂಡ್ತಿ ಗಂಡ.
ನಿಂಗೆ ಅದು ಬ್ಯಾಗ್ ಬೇಕಾ? ತಗೊಂಡು ಹೋಗ್ತೀಯಾ?
ಯಾವುದಪ್ಪ ಅದೆಲ್ಲ ಕಣೋ, ಚೀಲ ಇದೆಲ್ಲ, ಚೀಲ ತೆಗೆದ್ಕೊಡ್ತೀನಿ ನಾನು.
ಅಕ್ಕಿ ಶಿಕಾರಿ ಇದೊಂದು ಬೇರೆ ನಾಳೆ ಕೊಡ್ಬೇಕಾ?
ಅಷ್ಟೇ ಗಾಯ್ಸ್. ಗಾಯ್ಸ್, ಇವಾಗ ನಾವು ಹೊರಗಡೆ ಏನಾದ್ರು ಪಾರ್ಸಲ್ ಆರ್ ಹೊರಗಡೆ ಏನಾದ್ರು ತಿನ್ಕೊಂಬರೋಣ ಅಂತ ಹೋಗ್ತಾ ಇದ್ದೀವಿ. ಯಾಕೋ ಇವತ್ತು ಅಡುಗೆ ಮಾಡೋ ಮೂಡೇ ಇಲ್ಲ. ಸೊ ಆದ ಕಾರಣಕ್ಕಾಗಿ ನಾವು ಹೊರಗಡೆ ಹೋಗಿ ತಿಂದುಕೊಂಡು ಬರೋಣ ಅನ್ನೋ ಒಂದು ಭಾವನೆ. ಸೊ ಈಗ ನಾವು ಹೊರಗಡೆ ಹೊರಟಿದ್ದೇವೆ. Let's go. Parcel ತೊಗೊಳ್ಳೋಣ ಅಂದ್ಕೊಂಡ್ವಿ, ಬಟ್ ಬೇಡ, ಇಲ್ಲೇ ತಿನ್ಕೊಂಡು ಹೋಗ್ಬಿಡೋಣ ಅಂತ ಇವಾಗ ಉಡುಪಿ ಉಪಹಾರಕ್ಕೆ ಬಂದಿದ್ದೀವಿ. ಇಲ್ಲೇ ತಿನ್ಕೊಂಡು ಹೋಗೋಣ. ಲೆಟ್ಸ್ ಹೋಗಿ ವೆಜ್ ಫ್ರೈಡ್ ರೈಸ್ ತೊಗೊಂಡಿದ್ದೀವಿ. ನಾನು ಆ್ಯಂಡ್ ರಕ್ಷಿ ಇಬ್ಬರು ಒಂದೇ ತೊಗೊಂಡಿದ್ದೀವಿ. ಇವಾಗ ತಿಂದ್ಬಿಟ್ಟು ಹೊರಡೋಣ ಮನೆಗೆ. ಆದರೆ ಎಷ್ಟೊಂದಿದೆ ಅಂತ ಗೊತ್ತಾಗುತ್ತೆ. ಅಲ್ಲಿಂದ ಇಲ್ಲಿ ಸರ್ಸ್ಬಿಟ್ಟು ಈಗ ನೋಡಿದ್ರೆ ಇಷ್ಟೇ ಇರೋದು. ನಾನೇ ಹೇಳ್ತಿದ್ದೆ ಅವನಿಗೆ ಒಂದು ತೊಗೊಂಡಿದ್ರೆ ಸಾಕು ಅಂತ, ಬಟ್ ಬೇಕಲ್ಲೇನೋ ಒಂದೊಂದು. ಇದ್ರಲ್ಲಿ ನೋಡಿದ್ರೆ ಇಷ್ಟು ಹಿಂಗೆ ಕಾಣಿಸುತ್ತೆ ಇಲ್ಲಿ ತನಕ, ಬಟ್ ಇಲ್ಲಿ ನೋಡಿ ಇಷ್ಟೇ ಇರೋದು. ಎಸ್ ಗೈಸ್, ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ಯಾರೆಲ್ಲ ನಾನು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆನ ಹಂಚಿಕೊಳ್ಳಿ ಅಂತ ಹೇಳ್ತಾ ಈ ಡೈಲಿ ಲಾಗ್ನ ಇಲ್ಲಿಗೆ ಎಂಡ್ ಮಾಡಿ ಮತ್ತೊಂದು ಡೈಲಿ ಲಾಗ್ ಜೊತೆ ಬರ್ತೀನಿ. ಅಲ್ಲಿವರೆಗೂ keep watching. Love you all. Bye.